ನೋಡ್ಬೇಕು.
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಹೇಳಬಾರ್ದು, ಆದರೂ ನಾನು ನೋಡಿರೋ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಚುಲಿ ಪವನ್ ಕಲ್ಯಾಣ್ ಸರ್ ಕಾಂತಾರಕ್ಕೆ ಸಪೋರ್ಟ್ ಮಾಡಿದ್ರು.
ಹ್ಞೂ
because ಓಜಿದ್ ಬಂತು ಅಲ್ಲಿ ತೆಲುಗು ಸಮಥಿಂಗ್ ಏನೋ ಸ್ವಲ್ಪ ಆಯಿತು ಅನ್ನೋ ವಿಷಯ ಗೊತ್ತಾಯಿತು, ಸಪೋರ್ಟ್ ಮಾಡಿದ್ರು. ಇದೇ ಥರ ಬೇರೆ ಬೇರೆ ಕಲಾವಿದರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ ಅಂತ?
ಖುಷಿ ಆಗುತ್ತೆ, ಅಂದರೆ ತುಂಬ ಬ್ಲೆಸ್ಡ್ ಅನಿಸುತ್ತೆ.
ಹ್ಮ್
ಕನ್ನಡದಲ್ಲಿರುವಂಥ ಎಷ್ಟೋ ದೊಡ್ಡ ದೊಡ್ಡ ನಮ್ಮ ಸೀನಿಯರ್ ಕಲಾವಿದರುಗಳಾಗ್ಬೋದು, ಬೇರೆ ಬೇರೆ ಹೀರೋಗಳಾಗ್ಬೋದು, ಎಲ್ಲರೂ ವಿಶ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಬೇರೆ ಇಂಡಸ್ಟ್ರಿಲಿರುವಂಥ ಎಷ್ಟೊಂದು ಜನ ಕಲಾವಿದರುಗಳು ನನ್ನ ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡಿ ಮಾಡ್ತಿರೋದಕ್ಕೆ ಅವರು ಅಪ್ರಿಷಿಯೇಟ್ ಮಾಡೋಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಸಿನಿಮಾದಲ್ಲಿ ಈ ಥರ ಪವನ್ ಸರ್ ಥರದ ಕಲಾವಿದರುಗಳು as a D C M ಅವರು ಆ ಸಪೋರ್ಟೇ ತುಂಬ ದೊಡ್ಡ ತುಂಬ ದೊಡ್ಡ ವಿಷಯ ಅದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಭಾಳ ಖುಷಿ ಆಗುತ್ತೆ.
ಹ್ಮ್
ಸೊ ಅದಕ್ಕೆ ಅವ್ರಿಗೆಲ್ಲರಿಗೂ thanks ಹೇಳ್ಬಿಟ್ಟು ಬಂದೆ ನಾನು.
ಹ್ಮ್
ಅಂದರೆ ಪ್ರಭಾಸ್ ಸರ್ ಟ್ರೈಲರ್ ರಿಲೀಸ್ ಮಾಡಿಕೊಟ್ರು ಅಲ್ಲಿ ತೆಲುಗು ಇಂಡಸ್ಟ್ರಿಯಿಂದ, ತಾರಕ್ ಸರ್ ಪ್ರಮೋಟ್ ಮಾಡಿಕೊಟ್ರು.
ಹೌದು ಹೌದು.
ಇನ್ನು ಏನು ಮಾಡೋಕ್ಕೆ ಸಾಧ್ಯ ಇದೆ ನಿಮಗೆ?
ಹೃತಿಕ್ ರೋಷನ್ ಸರ್ ಟ್ವೀಟು ಮಾಡಿದ್ರು ಹಿಂದಿಲಿ.
ಅದು ಹಿಂದಿ ಹಿಂದಿಲಿ ಹಿಂದಿಲಿ ನಾನು ಬರೀ ತೆಲುಗು ಹೇಳಿದ್ದು ನಿಮಗೆ.
ಸೊ ಅಂದರೆ ಎಲ್ ಹಾಂ
ತಮಿಳಲ್ಲಿ ನಿಮಗೆ ಇವರು ಯಾರು ಶಿವಕಾರ್ತಿಕೇಯನ್ ಆಗ್ಬೋದು, ಧನುಷ್ ಸರ್ ಆಗ್ಬೋದು, ತುಂಬ ಜನ, ರಜನಿ ಸರ್, ಕಮಲ್ ಸರ್ ಅಂತ ದೊಡ್ಡ ದೊಡ್ಡ ಮಹಾನ್ ಕಲಾವಿದರುಗಳು.
ಹ್ಮ್ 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 ಹ್ಮ್
ಈವನ್ ಮಲಯಾಳಂ ಇಂಡಸ್ಟ್ರಿಲಿ ಪೃಥ್ವಿರಾಜ್ ಸರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರು ಸಮೇತ ಅವರೊಂದು ದೊಡ್ಡ ಕಲಾವಿದರು, ನಿರ್ದೇಶಕರು ಮತ್ತು ಹೀರೋ, ಸೂಪರ್ ಸ್ಟಾರ್ ಅಲ್ಲಿ.
ಹ್ಮ್ ಹ್ಮ್
ಹಿಂದಿಲಿ ಹೃತಿಕ್ ರೋಷನ್ ಅವ್ರು ಆಗ್ಬೋದು.
ಹ್ಮ್
ಈ ಥರ ಎಲ್ಲ ಇಂಡಸ್ಟ್ರಿ ಪ್ರತಿ ಹೆಸರು ಹೇಳ್ತಾ ಹೋದರೆ ನಿಮಗೆ ಟೈಮೇ ಸಾಲಲ್ಲ ಅದು.
ಹ್ಮ್
ಕನ್ನಡ ಇಂಡಸ್ಟ್ರಿಲೂ ಕೂಡ ಪ್ರತಿಯೊಬ್ಬರು ಫೋನ್ ಮಾಡಿ ವಿಶ್ ಮಾಡಿ ಎಲ್ಲರೂ ಇದು ಮಾಡ್ತಾರೆ.
ಹ್ಮ್
ಸೊ ತುಂಬ ಖುಷಿ ಆಗುತ್ತೆ, ದೊಡ್ಡ ಸಪೋರ್ಟ್ ಅಂತ ಅನ್ಸುತ್ತೆ. ಅವ್ರನ್ನೆಲ್ಲ ನೋಡ್ಕೊಂಡೆ ಇಂಡಸ್ಟ್ರಿಗೆ ಬಂದಿದ್ದು ನಾವು, ಅವ್ರುಗಳೇ ಅಪ್ರ ಅದು ಅಪ್ರಿಷಿಯೇಟ್ ಮಾಡ್ಬೇಕಾದ್ರೆ, ಸಪೋರ್ಟ್ ಮಾಡ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಸರ್, I think ಯಾರು ಏನು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ, I think journalist fan ಆಗಲ್ಲ ಸಾಮಾನ್ಯವಾಗಿ, ಕಾಮನ್ ಆಗಿ. ಸೊ ಆದರೆ ಕಾಂತಾರ ಒಂದು ಪೋಸ್ಟರ್ ರಿಲೀಸ್ ಆದಾಗ, ರೀಸೆಂಟಾಗಿ ಟ್ರೈಲರ್ ರಿಲೀಸ್ ಆದಾಗ ನಾನು ನೋಡಿರೋದು ಎಲ್ಲ ಸ್ಟೇಟಸಲ್ಲೂ ಕಾಂತಾರದ್ದೇ ಇತ್ತು.
ಹಾಂ,
ಅಂದರೆ ಯಾ ಎಲ್ಲ ಸಿನಿಮಾನೂ ಹಾಕಲ್ಲ, ಬರಿತೀವಿ, ಎಲ್ಲ ಮಾಡ್ತೀವಿ, ಆದರೆ ಎಲ್ಲ ಜರ್ನಲಿಸ್ಟು ಎಲ್ಲದನ್ನು ಹಾಕಲ್ಲ.
thank you thank you. ಹಾಂ, ಹೌದು,
ಬಟ್ ನಾವು ಒಂದ್ಸರಿ ರಿಲೀಸ್ ಆದಾಗ ನೋಡಿದಾಗ ಫುಲ್ ಕಾಂತಾರನೇ ಇದೆ ಎಲ್ಲದು. ಸೊ ಹೇಗೆ ಅನ್ಸುತ್ತೆ ಅಂತ?
ತುಂಬ ಖುಷಿ ಆಗುತ್ತೆ. ಅಂದರೆ they are all the critics.
ಹಾಂ
ಒಂದು ಸಮಾಜದ ಒಂದು ಅಂಗವಾಗಿ ಒಂದು ಪತ್ರಿಕೋದ್ಯಮ ಅಂತ ತಗೊಂಡ್ರೆ, ಒಂದು ಜರ್ನಲಿಸ್ಟ್ಗಳಂತ ತೊಗೊಂಡ್ರೆ, ಕ್ರಿಟಿಕ್ಸ್ ಅವರು ಅವರು ಒಂದು ಸಿನಿಮಾನ ಇಷ್ಟಪಡೋದು, ಅವರು ಅವರು ಇದು ಮಾಡೋದು ತುಂಬ ನಮಗೆ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್
ಕ್ರಿಟಿಕ್ಸ್ ನಮಗೆ ಜನರದ್ದು ಹೆಂಗೆ ನಾವು ತೊಗೊಳ್ತೀವಿ ಅದೇ ಥರದ ಕ್ರಿಟಿಕ್ಸ್ ಏನು ಹೇಳಿದ್ರು ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಅದನ್ನು ಅಪ್ರಿಷಿಯೇಟ್ ಮಾಡಿ ಅವರು ಸ್ಟೇಟಸಲ್ಲೆಲ್ಲ ಬಂದಾಗ ತುಂಬ ಖುಷಿ ಆಗುತ್ತೆ, ಡೆಫಿನೆಟ್ಲಿ ಖುಷಿ ಆಗುತ್ತೆ.
ರಿಷಬ್ ಸರ್, ಮುಂದಿನ ಕನಸು ಏನಿದೆ ಸರ್?
ಏನಿಲ್ಲ, ಮಲ್ಕೋಬೇಕು, ನಿದ್ರೆ, ರೆಸ್ಟ್,
ಅಲ್ಲ ಸರ್, ನೆಕ್ಸ್ಟ್ ಸಿನಿಮಾ ಬೇರೆ ಬೇರೆ ಲ್ಯಾಂಗ್ವೇಜ್, ಬಾಲಿವುಡ್.
ಏನಿಲ್ಲ. ಅಂತ ಈಗ ಕಮಿಟ್ ಆಗಿರೋ ಕೆಲವು ಸಬ್ಜೆಕ್ಟ್ಗಳಿದೆ, ಅದಕ್ಕೆಲ್ಲ ಟೈಮ್ ಇದೆ ಇನ್ನು.
ಹಾಂ, ಹ್ಞೂ
ಸೊ ಈಗ ರಿಲೀಸ್ ಮಾಡಿದ್ರೆ ಹೋಗಿ ಮಲಗ್ಬಿಡೋದು ಅಷ್ಟೇ, ರೆಸ್ಟ್.
ಎಷ್ಟು ದಿನ ಮಲಗ್ತೀರಾ ಸರ್?
ಗೊತ್ತಿಲ್ಲ ಎಷ್ಟು ದಿನ, ಅದೇನೋ ಒಂದು ಎರಡು ದಿವಸ ಮಲಗಿದ್ರೆ ಹೆಚ್ಚು ಅಷ್ಟೇ, ಇನ್ನೇನು.
ಆಮೇಲೆ ಬೇಜಾರಾಗುತ್ತೆ.
ಅದು ಹಂಗೆ ಅಲ್ವಾ, ಮನುಷ್ಯನ ಇದೇ ಹಂಗೆ ಇರುತ್ತೆ.
ಹ್ಞೂ ಫೈನಲ್ ಆಗಿ ಕಾಂತಾರ ಪ್ರೀಕ್ವೆಲ್ ಏನು ಹೇಳ್ತೀರಾ ಜನರಿಗೆ?
ನೋಡೋಣ ಹೀಗೆ. ಹ್ಞೂ
ಆ್ಯಂಡ್ ಸೀಕ್ವೆಲ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇಲ್ಲ ಅಲ್ಲ, ತುಂಬ ಇವತ್ತಿದ್ದಷ್ಟೇ ಮಾತಾಡ್ಬೋದು ನಾನು, ನಾಳೆದೇನೋ ಜೀವನ ನನಗೆ ಗೊತ್ತಿಲ್ಲ.
ಹಾಂ
ಸೊ ತುಂಬ ದೊಡ್ಡ ಸಪೋರ್ಟ್ ಕೊಟ್ಟಿದ್ದೀರಾ ಇಲ್ಲಿವರೆಗೆ.
ಹ್ಞೂ
I hope ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀವಿ ಮತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮ್ಗೇನು ಅನಿಸುತ್ತೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. Thank you.
S, ಇದೇ ಥರ ಕಾಂತಾರ ಸೀಕ್ವೆಲ್ಗಳೊಂದು ಹತ್ತು ಬರಲಿ ಅಂತ ನಾವು ಕೇಳ್ಕೊತೀವಿ. ಒಳ್ಳೊಳ್ಳೆ ಕತೆನ ಕೊಡಿ.
<laughs>